ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು Friday evening vlog ನೋಡ್ರಿ. ಮಾರ್ನಿಂಗ ನಾನು ವ್ಲಾಗ್ ಮಾಡಿದ್ನಿ, ಅದನ್ನು ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೋಡಿ. ಇನ್ನು ಯಾರು ನೋಡಿಲ್ಲ ಅಂದ್ರೆ ಪ್ಲೀಸ್ ಒಂದ್ಸರಿ ಹೋಗಿ ಚೆಕ್ ಮಾಡಿರಿ. ಈ ವ್ಲಾಗು Friday evening vlog. ಮಧ್ಯಾಹ್ನ ಯಾವುದೇ ಥರ ವ್ಲಾಗ್ಸ್ನ ಮಾಡಲಿಲ್ಲ ನಾನು, ಸ್ವಲ್ಪ ರೆಸ್ಟ್ ಮಾಡೀನಿ. ಸಂಜೆ ಮುಂದೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಮಧ್ಯಾಹ್ನ ರೆಸ್ಟ್ ಮಾಡಿದ್ದೆ ಅಂತ ಹೇಳಿನಿಲ್ಲ, ಹಾಗಾಗಿ ಪಾತ್ರೆಗಳೆಲ್ಲ ನೋಡ್ರಿ ಹಂಗೆ ಇಟ್ಟ ಮಲಗಿಬಿಟ್ಟಿದ್ದೆ ನಾನು. ಮಧ್ಯಾಹ್ನ ಸ್ವಲ್ಪ ಅನ್ನ ಸಾಂಬಾರು ಮಾಡಿ ತಿಂದು ನಾನು ಸಾನ್ವಿ ಇಬ್ಬರು ಮಲ್ಕೊಂಡ್ಬಿಟ್ಟಿವಿ. ಹಾಗಾಗಿ ಪಾತ್ರೆ ಎಲ್ಲ ತೊಳೆದಿರಲಿಲ್ಲ ನಾ, ಇಲ್ಲಾಂದ್ರೆ ಹಿಂಗೆ ಈ ರೀತಿ ಪಾತ್ರೆಗಳೆಲ್ಲ ಏನು ಇಟ್ಕೊಂಡಂಗಿರಲ್ಲ, ಅಲ್ಲಿಂದಲ್ಲೇ ಎಲ್ಲ ತೊಳೆದು ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಯಾವಾಗಾರ ಒಂದು ಸರಿ ನೋಡ್ರಿ ಹಿಂಗೆ ಹುಷಾರಿಲ್ಲದೆ ಇದ್ದಾಗ ಅಥವಾ ಕೆಲಸ ಎಲ್ಲ ಮಾಡಿ ಸುಸ್ತಾದಾಗ ಒಂದೊಂದು ದಿವಸ ಪಾತ್ರೆಗಳನ್ನ ಇಟ್ಟಿರ್ತೀನಿ, ಸಂಜೆ ಮುಂದೆ ತೊಳ್ಕೊಂಡ್ರಾತಂತೇಳಿ. ಹಾಗಾಗಿ ಇವತ್ತು ಅಷ್ಟೇ ಮಧ್ಯಾಹ್ನ ನಾನು ಯಾವುದೇ ಥರ ವೀಡಿಯೋಸು ಮಾಡಲಿಲ್ಲ, ಏನು ಕೆಲಸನೂ ಮಾಡಲಿಲ್ಲ, ಸುಮ್ಮ ಮಲ್ಕೊಂಡ್ಬಿಟ್ನಿ ಮತ್ತು ಟ್ಯಾಬ್ಲೆಟ್ ತೊಗೊಂಡು. ಸಂಜೆ ಮುಂದೆ ಒಂದು ಐದು ಗಂಟೆಗೆ ಎದ್ದು ನೋಡ್ರಿ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಪಾತ್ರೆಗಳನ್ನೆಲ್ಲ ತೊಳ್ಕೊಳಕತ್ತೀನಿ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡೀನಿ. ಪಾತ್ರೆ ಏನಾದರೂ ಸಿಂಕ್ ಒಳಗೆ ಹಂಗೆ ಇದ್ದು ಅಂದ್ರೆ ಅಡುಗೆ ಮನ್ಯಾಗ ಬೇರೆ ಕೆಲಸ ಮಾಡೋಕೆ ಅಷ್ಟು ಇಂಟ್ರೆಸ್ಟ್ ಬರೋಂಗಿಲ್ಲ ನೋಡ್ರಿ. ಸಿಂಕ ಖಾಲಿ ಇತ್ತಂದ್ರೆ ಆರಾಮಾಗಿ ಅಡ್ಗೆನ ಮಾಡ್ಬೋದು. ಹಾಗಾಗಿ ಫಸ್ಟ್ ಬಂದ ತಕ್ಷಣ ಎಲ್ಲ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದ್ನಿ. ತೊಳೆದ ತಕ್ಷಣ ಇವಾಗ ಹಾಲನ್ನು ಬಂದಿದ್ದು, ಇನ್ನು ಹಾಲು ಸ್ವಲ್ಪ ಕಾಯಿಸಿ ನಾನು ಚಹಾ ಮಾಡ್ಕೊಂಡು ಕುಡಿದು ಅಡ್ಗೆನ ಮಾಡಬೇಕು. ಇವತ್ತು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಸರಿಯಾಗಿ ಅಡ್ಗೆನ ಮಾಡಿರಲಿಲ್ಲನ. ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿ ತಿಂದಿದ್ದೀವಿ, ಮತ್ತು ಮಧ್ಯಾಹ್ನ ಅಂತೂ ಅನ್ನ ಮತ್ತು ಸಾಂಬಾರ ಮಾಡಿ ಸಾನ್ವಿ ನಾನು ಊಟ ಮಾಡಿದ್ದೀವಿ. ನಮ್ಮ ಮನೆಯವ್ರು ಹೊರಗಡೆನ ಊಟ ಮಾಡಿದರು. ಈಗ ರಾತ್ರಿಗೆ ಚಪಾತಿ ಮಾಡ್ತೇನಂತನ್ನಿ. ನಮ್ಮ ಮನೆಯವ್ರು ಚಪಾತಿ ಎಲ್ಲ ಏನು ಬೇಡ, ಜಾಸ್ತಿ ಹೊಟ್ಟೆ ಹಶ್ವಾಗಿಲ್ಲ, ಲೈಟಾಗಿ ಏನಾದರೂ ಮಾಡು ಅಂತಂದರು. ನಮಗೂ ಹುಷಾರಿಲ್ಲದೆ ಇದ್ದಿದ್ದಕ್ಕಾಗಿ ಬಾಯಿಗೆ ಏನಾದರೂ ರುಚಿಯಾಗಿರೋದು ತಿನ್ಬೇಕಂತೇಳಿ ಅನ್ಸಾಕತ್ತಿತ್ತು. ಬಾಯಿ ಒಂಥರ ಕಹಿ ಆದಂಗಾಗಿತ್ತು. ಹಾಗಾಗಿ ತಾಲಿಪಟ್ಟಿ ಮಾಡ್ತೇನೆ ಅಂತನ್ನಿ ನಮ್ಮ ಮನೆಯವ್ರಿಗೆ. ಭಾಳ ದಿವಸ ಆಗಿತ್ತು ನಾನು ತಾಲಿಪಟ್ಟಿ ಮಾಡಿ. ಸರಿ ಆಯಿತು ಮಾಡು, ಏನಾರ ಒಂದು ಮಾಡು ಅಂತಂದರು. ತಾಲಿಪಟ್ಟಿ ಮಾಡ್ಬೇಕಂತ ಅಂದ್ಕೊಂಡು ಇನ್ನೇನು ನಾವು ತಾಲಿಪಟ್ಟಿ ಒಂದು ತಿಂದ್ರೆ ಮುಗೀತು, ನಾವು ರೈಸ್ ಎಲ್ಲ ಏನು ತಿನ್ನಂಗಿಲ್ಲ. ಹಾಗಾಗಿ ತಾಲಿಪಟ್ಟಿ ಒಂದು ಮಾಡ್ಬೇಕು ಇವತ್ತು. ಸೋರೆಕಾಯಿನೂ ತೊಗೊಂಡು ಬಂದಿದ್ನಿ ಅಂಗಡಿಗೆ ಹೋದಾಗ, ತರಕಾರಿ ತರಕ್ಕೆ ಹೋದಾಗ. ಹಾಗಾಗಿ ಇವತ್ತು ಸೋರೆಕಾಯಿ ಹಾಕಿ ತಾಲಿಪಟ್ಟಿ ಮಾಡಿರತ್ತಂತ ಅಂದ್ಕೊಂಡು ಫಸ್ಟ್ ಇವಾಗ ಚಹಾ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಕೆಲಸ ಮುಗಿಸಿ ಚಹಾ ಮಾಡಿಕೊಂಡು ಕುಡಿಯಾಕತ್ತೀನಿ. ಒಂದು ಕಡೆ ಹಾಲನ್ನು ಕಾಯ್ಸಾಕಿಟ್ಟೀನಿ. ಸಾನ್ವಿಗೆ ನಮ್ಮ ಮನೆಯವ್ರಿಗೆ ಇಬ್ಬರಿಗೂ ನಾನು ಆವಾಗಲೇ ಬೆಳಗ್ಗೆನೂ ಹಾಲಿದ್ದು ಅಲ್ಲ, ಅವಕ್ಕೂರಾಗ ಬೂಸ್ಟ್ ಮಾಡಿ ಕೊಟ್ಟಿದ್ನಿ. ಅವರಿಬ್ಬರು ಕುಡ್ದಿದ್ರು. ನಾನು ಇವಾಗ ಹಾಲು ಬಂದಮೇಲೆ ಚಹಾ ಮಾಡ್ಕೊಂಡು ಇವಾಗ ಚಹಾ ಕುಡ್ಕೋತ ಕುಂತೇನೆ ನೋಡ್ರಿ. ಸಾನ್ವಿ ಮತ್ತು ಸ್ನಿಗ್ಧ ಇಬ್ಬರು ಆಟ ಆಡಕತ್ತಿದ್ರು. ಅವರಿಬ್ಬರು ಆಟ ಆಡೋದು ನೋಡ್ಕೊಂತ ಕೂತ್ಕೊಂಡು ನಾನು ಚಹಾ ಕುಡಿದ್ ನೋಡ್ರಿ. ಸಾನ್ವಿ ಯಾವಾಗಲೂ ಮೇಲ್ಗಡೆನೇ ಹೋಗಿರ್ತಾಳೆ ಆಟ ಆಡೋಕೆ. ಆದ್ರೆ ಇವಾಗ ಇತ್ತೀಚೆಗೆ ಮನ್ಯಾಗ ವೈಫೈ ಕನೆಕ್ಷನ್ ಹಾಕಿಸಿ ಹಾಕ್ಸಿರೋದ್ರಿಂದ ಮೇಲ್ಗಡೆ ಅಷ್ಟೊಂದು ಹೋಗಂಗಿಲ್ಲಕ್ಕಿ. ಇಲ್ಲೇ ನನ್ನ ಮನ್ಯಾಗ ನಾ ಕಾರ್ಟೂನ್ ಎಲ್ಲ ನೋಡ್ಕೊಂಡಿರ್ತಾಳೆ. ಹಾಗಾಗಿ ಸ್ನಿಗ್ಧಾನ ಕೆಳಗಡೆ ಬಂದಿರ್ತಾಳೆ. ಇವಾಗ ಇಬ್ಬರು ಸೇರ್ಕೊಂಡು ನೋಡ್ರಿ ಆಟ ಆಡಕತ್ತಾರು. ಅವ್ರು ನೋಡಿರ ಸಾಕು ಮೈಂಡ ರಿಲ್ಯಾಕ್ಸ್ ಆದಂಗೆ ಆಗತ್ತಿತ್ತು ನನಗೆ ಮಕ್ಕಳ ಆಟ ಆಡೋದನ್ನ ನೋಡಿರೇನ. ಅವ್ರು ಮಾತಾಡೋದು ಚಂದ. ನಾನು ಹಂಗೆ ರಿಯಲ್ ವಾಯ್ಸ್ ಹಾಕ್ಬೇಕಂತಂದ್ರೆ ನಮ್ಮ ಮನೆಯವರು ಮೊಬೈಲ್ ಹಚ್ಕೊಂಡು ಕೂತಿದ್ರು, ಮತ್ತು ಕಾಪಿರೈಟ್ ಎಲ್ಲ ಬರ್ತೈತೆ ಅಂತೇಳಿ ನಾನು ಮ್ಯೂಟ್ ಮಾಡಿ ಹಾಕಿದ್ದೇನೆ ನೋಡ್ರಿ.
ಅವರಿಬ್ಬರು ಅಷ್ಟೆ, ಇನ್ನು ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ ಅವರಿಬ್ಬರು. ಈಕೆ ಆಕಿ ಇಬ್ಬರು ಫ್ರೆಂಡ್ಸ. ಆಟ ಆಡ್ರಿ ನಮ್ಮ ಮನ್ಯಾಗ ಆಡ್ತಾರೋ ಇಲ್ಲಂದ್ರೆ ಮೇಲ್ಗಡೆ ಆಟ ಆಡ್ತಾರೆ ನೋಡ್ರಿ. ನಾನು ಇವ್ರು ನೋಡ್ಕೊಂತ ಒಂದು ಹತ್ತು ಹದಿನೈದು ನಿಮಿಷ ಕುಂತ ನೋಡ್ರಿ ಆರಾಮಾಗಿ ಚಹಾ ಕುಡಿದ್ನಿ. ಚಹಾ ಕುಡ್ದಾದ್ಮೇಲೆ ಇವಾಗ ನಾನು ತಾಲಿಪಟ್ಟಿ ಮಾಡಿರಾತಂತೇಳಿ ಬನ್ನಿ. ನಾನು ಯಾವಾಗಲೂ ತಾಲಿಪಟ್ಟಿ ಮಾಡಿರ್ತೀನಿ, ಆದ್ರೆ ಸೋರೆಕಾಯಿ ಹಾಕಿ ಒಂದು ಸರಿನೂ ನಾನು ಮಾಡಿರಲಿಲ್ಲ. ಇವಾಗ ಹೆಂಗೋ ತೊಗೊಂಡು ಬಂದಿದ್ನಲ್ಲ, ಮೊನ್ನೆ ಸೋರೆಕಾಯಿ ದೋಸೆ ಮಾಡಿದ್ನಿ, ಆ ರೆಸಿಪಿನೂ ಶೇರ್ ಮಾಡ್ಕೊಂಡಿದ್ದೆ ನಾನು. ಅವತ್ತಂತೂ ಚಲೋ ಆಗಿದ್ದು ದೋಸೆ. ಇವತ್ತು ತಾಲಿಪಟ್ಟಿ ಮಾಡಿರಾತಂತೇಳಿ ಮಾಡಾಕತ್ತೀನಿ. ಸೋರೆಕಾಯಿ ಹಾಕಿ ಫಸ್ಟ್ ಟೈಮ್ ಮಾಡತ್ತೀನಿ. ಮಾಮೂಲಿ ತಾಲಿಪಟ್ಟಿ ಅಂತ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಸೋರೆಕಾಯಿ ಹಾಕಿ ಮಾಡಿ ನೋಡೋಣ ಟೇಸ್ಟ್ ಹೆಂಗಿರ್ತೈತಿ ಅಂತೇಳಿ ನಾನು ಒಂದು ಸಣ್ಣದ ಸೋರೆಕಾಯಿ ತೊಗೊಂಡು ಬಂದಿದ್ನಿ. ಹಾಗಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಅದಕ್ಕೆ ಬೇಕಾಗಿರುವಂಥ ಹಿಟ್ಟುಗಳನ್ನೂ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಬರ್ರಿ ಇವಾಗ ತೋರಿಸ್ತೇನಂತ. ಫಸ್ಟ್ ಒಂದು ಬೌಲ್ಗೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ತುರಿದಿರುವಂಥ ಕ್ಯಾರೆಟು, ಟೊಮೆಟೊ, ಆಮೇಲೆ ಸೌತೆಕಾಯಿನೂ ಅಷ್ಟೇ ಒಂದು ಅರ್ಧ ತುರ್ಕೊಂಡೇನಿ ನೋಡ್ರಿ, ಒಂದು ಟೊಮೆಟೊ, ಆಮೇಲೆ ಒಂದು ಅರ್ಧ ಸೋರೆಕಾಯಿ, ಇದನ್ನೆಲ್ಲನೂ ಮೇಲ್ಗಡೆ ಸಿಪ್ಪೆ ತೆಗೆದು ನಾನು ತುರಿದಿಟ್ಕೊಂಡೀನಿ. ಕ್ಯಾರೆಟ್ ಅದು ನೀವು ಇದ್ರೆ ಹಾಕೋರಿ, ಇಲ್ಲಾಂದರೆ ಇಲ್ಲ. ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಜೋಳದ ಹಿಟ್ಟು ಹಾಕ್ಕೊಂಡೀನಿ. ಆಮೇಲೆ ಒಂದು ಕಪ್ಪು ಕಡಲೆ ಹಿಟ್ಟು ನೋಡ್ರಿ, ಇವು ಮೂರು ಸಮ ಪ್ರಮಾಣದೊಳಗೆ ಹಾಕ್ಕೊಂಡೀನಿ. ಆಮೇಲೆ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲು ನೋಡ್ರಿ ಮೈದಾ ಹಿಟ್ಟು ಹಾಕ್ಕೊಂಡೀನಿ, ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ. ಇವು ಒಂದು ಎರಡೆರಡು ಸ್ಪೂನ್ ಅದಾವಷ್ಟೇ, ಜಾಸ್ತಿ ಇಲ್ಲ. ಇವಾಗ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ನೋಡ್ರಿ ನಾನು. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ನೀವು ಖಾರ ಹಾಕೋರಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ, ಒಂಚೂರ ಜೀರಿಗೆ ಹಾಕ್ಕೊಂಡೀನಿ, ಮತ್ತು ಗರಂ ಮಸಾಲ ಹಾಕೊಳಕತ್ತೀನಿ ನೋಡ್ರಿ, ಒಂಚೂರ ಧನಿಯಾ ಪುಡಿನೂ ಹಾಕೊಳಕತ್ತೀನಿ. ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ನಾವು ಸ್ವಲ್ಪ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾವು ಇದನ್ನು ಭಾಳ ತೆಳುವನೂ ಅಲ್ಲ ಮತ್ತು ಭಾಳ ಗಟ್ಟಿಯೂ ಅಲ್ಲ, ಹಂಗೆ ಕಲಸ್ಕೋಬೇಕು ನೋಡ್ರಿ. ಈ ರೀತಿ ವಿಸ್ಕರ್ ಇತ್ತಂದ್ರೆ ನಾವು ಆರಾಮಾಗಿ ನೋಡ್ರಿ ಬಜ್ಜಿ ಹಿಟ್ಟಾಗಿರ್ಬೋದು, ಈ ರೀತಿ ತಾಲಿಪಟ್ಟಿ ಹಿಟ್ಟ ಎಲ್ಲ ನಾವು ನೀಟಾಗಿ ಕಲಸ್ಕೋಬೋದು. ಕೈಯದು ಒಂಚೂರು ಏನು ಹಿಟ್ಟಾಗೋಂಗಿಲ್ಲ. ಒಬ್ಬೊಬ್ಬರಿಗೆ ಡೌಟ್ ಇರ್ತೈತಿ, ಈ ವಿಸ್ಕರ್ ತೊಗೊಂಡು ಬಂದ್ರೆ ಯೂಸ್ ಆಕತ್ತೋ ಇಲ್ಲೋ ಅಂತೇಳಿ. ಭಾಳ ಯೂಸ್ ಆಕತ್ತೆ ನೋಡ್ರಿ. ತೊಗೋಬೇಕನ್ನೋರು ತೊಗೊಳ್ರಿ, ನನಗಂತೂ ಭಾಳ ಹೆಲ್ಪ್ ಆಗೈತಿ ಇದು ನೋಡ್ರಿ. ಈ ರೀತಿ ನಾನು ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಂಡೀನಿ. ಭಾಳ ತೆಳುವನೂ ಇಲ್ಲ ಮತ್ತು ಭಾಳ ಗಟ್ಟಿನೂ ಇಲ್ಲ, ನೋಡ್ತಿರ್ಬೋದು. ಇವಾಗ ಕರೆಕ್ಟಾಗಿ ರೆಡಿ ಆಗೈತಿ ಹಿಟ್ಟ. ಆ ಟೈಮ್ ಒಳಗೆ ನೀವು ಉಪ್ಪು ಖಾರ ನೋಡ್ಕೊರಿ, ಕಡಿಮೆ ಇದ್ರೆ ಇನ್ನೊಂಚೂರು ಹಾಕೋರಿ. ಇವಾಗ ದೋಸೆ ತವ ಇಟ್ಟು ಫಸ್ಟ ಎಣ್ಣೆ ಸವರ್ಕೊಳಕತ್ತೀನಿ ನೋಡ್ರಿ. ಎಣ್ಣೆ ಹಾಕಿ ತಾಲಿಪಟ್ಟಿ ಹಾಕೊಳತ್ತೀನಿ ನೋಡ್ರಿ. ನಾವೀಗ ನೀರು ದೋಸೆ ಎಲ್ಲ ಹಾಕ್ತೀವಲ್ಲ ಹಂಗೆ ಹಾಕ್ಬೇಕು ಇವನ್ನ. ಮತ್ತು ಮಸಾಲೆ ದೋಸೆ ಮಾಡ್ತೇವಲ್ಲ ಹಂಗದು ಹಾಕಿ ತಿಡೋಂಗಿಲ್ಲ, ನೀರು ದೋಸೆ ಥರ ಹಾಕಿ ಇವಾಗ ನೋಡ್ರಿ ಒಂದು ಎರಡು ನಿಮಿಷ ಬಿಟ್ಟು ನಾವು ಇದನ್ನು ತಿರುವಿ ಹಾಕೋಬೇಕು. ನಾವು ಇದರಲ್ಲಿ ಒಂಚೂರು ಮೈದಾ ಹಿಟ್ಟು ಹಾಕಿರೋದ್ರಿಂದ ಇವು ಹರಿಯಂಗಿಲ್ಲ, ಭಾರಿ ಚಲೋ ಬರ್ತಾವೆ ಮತ್ತು ಟೇಸ್ಟನ್ನು ಅಷ್ಟೇ ಅಗದಿ ಮಸ್ತ್ ಇರ್ತಾವೆ. ನಾವು ಇದರೊಳಗೆಲ್ಲ ತರಕಾರಿ, ಉಪ್ಪು, ಖಾರ ಎಲ್ಲ ಹಾಕಿರೋದ್ರಿಂದ ಇದ್ರ ಜೋಡಿ ಏನು ಪಲ್ಯ, ಚಟ್ನಿ ಏನು ಬ್ಯಾಡ ನೋಡ್ರಿ. ನಾವು ಬರೀ ಹಂಗೆ ತುಪ್ಪ ಅಥವಾ ಬೆಣ್ಣೆ ಹಚ್ಕೊಂಡು ತಿನ್ಬೋದು, ಅಗದಿ ಮಸ್ತ್ ಟೇಸ್ಟ್ ಇರ್ತೈತಿ. ನಮ್ಮ ಮನ್ಯಾಗಂತೂ ನಾನು ಈ ರೀತಿ ತಾಲಿಪಟ್ಟಿ ಮಾಡಿದಾಗ ನಾವು ಬರೀ ತುಪ್ಪ ಅಷ್ಟೇ ಹಚ್ಕೊಂಡು ತಿಂದಿರ್ತೀವಿ.
ಈ ಸೋರೆಕಾಯ್ದು ತಾಲಿಪಟ್ಟಿ ಇವತ್ತಂತೂ ಅಗದಿ ಮಸ್ತಾಗಿದ್ದು ನೋಡ್ರಿ. ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಒಂದು ಸರಿ. ನೋಡ್ರಿ, ಈ ರೀತಿ ಹಾಕ್ಕೊಂಡ್ರೆ ಅಗದಿ ಪರ್ಫೆಕ್ಟ್ ಆಗಿರುವಂಥ ತಾಲಿಪಟ್ಟಿ ರೆಡಿ ಆಕಾವ. ಮತ್ತು ಇದನ್ನು ನೀವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಮಾಡಬೇಕು, ಹೈ ಒಳಗೂ ಇಡಬೇಡ್ರಿ, ಲೋ ಒಳಗೂ ಇಡಬೇಡ್ರಿ. ಮೀಡಿಯಮ್ ಒಳಗೆ ಇಟ್ಕೊಂಡು ಈ ರೀತಿ ಮಾಡ್ಕೊಂಡ್ರೆ ನೋಡ್ರಿ ಒಂಚೂರು ಹರಿಯೋದಿಲ್ಲ. ಕಲರನ್ನು ನೋಡ್ರಿ ಎಷ್ಟು ಚಂದ ಬಂದಾವಂತೇಳಿ. ತಾಲಿಪಟ್ಟಿ ರೆಡಿ ಅದು. ನಾನು ನಮ್ಮ ಫ್ರೆಂಡಿಗೆ ಕೊಟ್ಟಿದ್ನಿಲ್ಲೇ, ಅವರು ಹೇಳಿರೋ ಭಾಳ ಚಲೋ ಆಗೈತಿ ರೆಸಿಪಿ, ಬೇಗ ಶೇರ್ ಮಾಡಿರಿ ನಾವು ನೋಡ್ತೀವಿ ಅಂತ ಹೇಳಕತ್ತಿದ್ರು ಅವ್ರೆ. ನೋಡ್ರಿ, ಈಗ ನಾನು ತಾಲಿಪಟ್ಟಿ ಎಲ್ಲ ತಿನ್ನಿ ತಿಂದಾದ್ಮೇಲೆ ಇವಾಗ ಕಿಚನ್ ಕ್ಲೀನ್ನ ಮಾಡಕತ್ತೀನಿ. ನಾನು ಡೈಲಿ ಅಂತೂ ಕಿಚನ್ ಕ್ಲೀನ್ ಮಾಡೋದಂತೂ ಮಿಸ್ ಮಾಡೋಂಗೇನೇ ಇಲ್ಲ. ಯಾಕಂತಂದ್ರೆ ಬಿಟ್ನೆ ಅಂದ್ರೆ ಬೆಳಗ್ಗೆನೂ ನಾನು ತೊಳಿಬೇಕು. ಇವಾಗ ಆದ್ರೆ ಒಂದು ಅರ್ಧ ಗಂಟೆ ಲೇಟ್ ಆಗ್ತತಿ ಮಲಗೋದ, ಎಲ್ಲ ಕ್ಲೀನ್ ಮಾಡಿ ಮಲಗ್ಬೋದು. ಆದ್ರೆ ಬೆಳಗ್ಗೆ ನಾವು ಪಾತ್ರೆ ತೊಳೆಯಕ್ಕೆ ನಿಲ್ತೀವಂದ್ರೆ ಜಾಸ್ತಿ ಟೈಮ್ ಹೋದಂಗೆ ಆಗ್ತತಿ. ಅದಕ್ಕಾಗಿ ನಾನು ಎಷ್ಟೊತ್ತಾದರೂ ಪರವಾಗಿಲ್ಲ, ರಾತ್ರಿ ನಾನು ಕಿಚನ್ ಕೆಲಸ ಎಲ್ಲ ಮಾಡಿನ ಮಲಗಿರ್ತೇನೆ. ತುಂಬ ನನಗೆ ಆಗ್ತಾನೇ ಇಲ್ಲ ಅನ್ನೋವಂಥ ಸಿಚುವೇಶನ್ ಇದ್ದಾಗ ಮಾತ್ರ ನಾನು ಕಿಚನ್ನ ಕ್ಲೀನ್ ಮಾಡಿರೋಂಗಿಲ್ಲ. ಇಲ್ಲಂತಂದ್ರೆ ನಂದೊಂಥರ ಡೈಲಿ ರೊಟೀನ್ ಆಗಿಬಿಟ್ಟತಿದು. ನನಗೆ ಕಿಚನ್ ಕ್ಲೀನ್ ಮಾಡ್ದೆ ಮಲಗಿರೋ ನಿದ್ದೆ ಬರಂಗಿಲ್ಲ, ಹಂಗಾಗ್ಬಿಟ್ಟತಿ. ಡೈಲಿ ನಾನಂತೂ ಕ್ಲೀನ್ ಮಾಡಿನ ಮಲಗಿರ್ತೇನೆ ನೋಡ್ರಿ. ಇವತ್ತಂತೂ ರಾತ್ರಿಗೆ ಜಾಸ್ತಿ ಏನು ಅಡ್ಗೆನೂ ಮಾಡಿರಲಿಲ್ಲಲ್ಲ, ಹಾಗಾಗಿ ಜಾಸ್ತಿ ಏನೂ ಹೊಲಸಾಗಿರಲಿಲ್ಲ. ಸ್ಪ್ರೇ ಬಾಟ್ಲಿಂದ ಒಂಚೂರು ಸ್ಪ್ರೇ ಮಾಡಿ ಇವಾಗ ಗ್ಯಾಸ್ ಎಲ್ಲ ಒರೆಸ್ಕೊಳಕತ್ತೀನಿ. ಆ ಸ್ಪ್ರೇ ಬಾಟ್ಲಲ್ಲಿ ನಾನು ವಿಮ್ ಜೆಲ್ಲ ಮತ್ತು ಸೋಡಾ ಹಾಕಿದ್ದೀನಿ, ಬೇಕಿಂಗ್ ಸೋಡಾ. ನೋಡಿರಿ, ಕ್ಲೀನಾಗಾಯಿತು ಗ್ಯಾಸು. ನಾವು ಹಂಗೆ ಮೆ ಬಿಟ್ಟು ಮಲಗಿದೀವಿ ಅಂದ್ರೆ ಅದು ಭಾಳೊತ್ತಾಗ್ಬಿಡ್ತತಿ ಜಿಡ್ಡು ಅದ್ರ ಮ್ಯಾಲೆ ಬಿದ್ದಿರೋದು. ಬೆಳಗ್ಗೆ ಅದು ಬೇಗ ಒರೆಸಿರ್ ಹೋಗಂಗೇನೇ ಇಲ್ಲ ಎಣ್ಣೆ ಜಿಡ್ಡ. ಅವಾಗವಾಗ ನಾವು ಈ ರೀತಿ ಕ್ಲೀನ್ ಮಾಡ್ಕೊತ ಇದ್ರೆ ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿ ಇರ್ತೈತೆ ನೋಡ್ರಿ. ನಾವು ಒಂಚೂರು ಸೋಂಬೇರಿತನ ಮಾಡಿದೀವಿ ಅಂತಂದ್ರೆ ಕಿಚನ್ ಅಂತೂ ಫುಲ್ ಮೆಸ್ ಆಗಿಬಿಡ್ತತಿ, ನಮ್ಗೆ ಕ್ಲೀನ್ ಮಾಡೋಕ್ಕನ ಆಗೋದಿಲ್ಲ ಆಮೇಲೆ. ಹಾಗಾಗಿ ಅಲ್ಲಲ್ಲೇ ಅಲ್ಲಲ್ಲೇ ನೋಡ್ರಿ ಕ್ಲೀನ್ ಮಾಡ್ಕೊತ ಇದ್ರೆ ಕಿಚನ್ ಅಂತೂ ಕ್ಲೀನಾಗಿ ಇರ್ತತಿ. ಕಟ್ಟಿಯೂ ಅಷ್ಟೆ ನಾನು ಒಂದು ದಿವಸ ಬಿಟ್ಟು ಒಂದು ದಿವಸ ಅಥವಾ ಎರಡು ದಿವ್ಸಕ್ಕೆ ಒಂದು ಸರಿ ಈ ರೀತಿ ನಾನು ಸ್ಪ್ರೇ ಮಾಡಿ ಒರೆಸ್ಕೊಂಡಿರ್ತೇನೆ. ಡೈಲಿ ಒರೆಸ್ತೇನೆ ಅಂತೀನಿ ಇಲ್ಲ, ಡೈಲಿ ಒರೆಸ್ಕೊತೇನೆ, ಆದ್ರೆ ಬರೀ ಬಟ್ಟೆಯಲ್ಲೇ ಒರೆಸ್ತೇನೆ, ಸ್ಪ್ರೇ ಮಾಡಿಲ್ಲ ಒರೆಸಂಗಿಲ್ಲ. ಈ ಕಡೆ ಸ್ವಲ್ಪ ಜಾಸ್ತಿ ನಾನು ಯೂಸ್ ಮಾಡ್ತೇನೆ ಈ ಕಟ್ಟೆನ, ಅಂದ್ರೆ ಹಿಟ್ಟದು ನಾದದಲ್ಲಿ ಎಲ್ಲ ಇಲ್ಲೇ ಮಾಡ್ತೇನಲ್ಲ, ಹಾಗಾಗಿ ಈ ಕಡೆದ ಸ್ವಲ್ಪ ಜಾಸ್ತಿ ಒರೆಸ್ಕೊಂಡಿರ್ತೇನೆ. ಸ್ಪ್ರೇ ಬಾಟ್ಲ್ ಹಾಕಿ ನೋಡಿರಿ, ಪಾತ್ರೆ ತೊಳಿತೀವಲ್ಲ ನಾರ, ಅದ್ರೊಳಗನ ಸ್ವಲ್ಪ ಉಜ್ಜಾಕತ್ತೀನಿ. ಯಾಕಂತಂದ್ರೆ ತರಕಾರಿ ಎಲ್ಲ ಇಲ್ಲೇ ಕಟ್ ಮಾಡ್ತೀನಿ ಮತ್ತು ಹಿಟ್ಟನ್ನ ನಾದ್ಕೋತೀನಿ. ಹಾಗಾಗಿ ಈ ಕಟ್ಟಿನ ಸ್ವಲ್ಪ ನಾನು ಜಾಸ್ತಿ ಕ್ಲೀನ್ ಮಾಡ್ಕೊಂಡಿರ್ತೇನೆ. ಆ ಕಡೆ ಸೈಡ್ ಏನು ಕಟ್ಟೆ ಐತಲ್ಲ ಆ ಕಡೆ ನಾನು ಏನು ಅಷ್ಟೊಂದು ಜಾಸ್ತಿ ಕೆಲಸ ಮಾಡೋಂಗಿಲ್ಲ. ಆ ಕಡೆ ಬರೀ ಅಡ್ಗೆ ಮಾಡೋದು ತೆಗ್ದಿಟ್ಟಿರ್ತೇನೆ ಅಷ್ಟೆ, ಇಲ್ಲಾಂದ್ರೆ ಆ ಕಡೆ ಎಲ್ಲ ಏನು ಮಾಡೋಂಗಿಲ್ಲ ನಾನು. ಜಾಸ್ತಿ ಯೂಸ್ ಮಾಡೋದಂದ್ರೆ ಇದೇ ಕಟ್ಟಿ ನೋಡಿರಿ. ಹಾಗಾಗಿ ಇದನ್ನು ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ತಿರ್ಬೋದು ಎಷ್ಟು ಕ್ಲೀನ್ ಆಗಕತ್ತಂತೇಳಿ. ನಾವು ಮುಂಚೆರು ಮನ್ಯಾಗ ಇದು ಒಂಥರ ಬ್ರೌನ್ ಕಲರ್ ಇತ್ತು, ಕಟ್ಟಿ ಕಲರ ಆ ಮನೆಗಿದ್ದಾಗ. ಅದಂತೂ ಎಷ್ಟು ಕ್ಲೀನ್ ಮಾಡ್ರೂ ಕ್ಲೀನ್ ಮಾಡಿದಾರೋ ಇಲ್ಲೋ ಅನ್ನೋರಂಗೆ ಕಾಣಿಸ್ತಿತ್ತು. ನನಗೆ ಬ್ಲ್ಯಾಕ್ ಕಲರ್ ಕಲ್ಲು ಇರೋದೇ ಇಷ್ಟ ನೋಡ್ರಿ.
ಇದನ್ನು ಕಲ್ಲು ನಾವು ಒಂಚೂರು ಹಿಂಗೆ ಬಟ್ಟೆ ತೊಗೊಂಡು ಒರೆಸಿದ್ರೆ ಸಾಕು, ಬ್ಲ್ಯಾಕಾಗಿ ಶೈನಿಂಗಾಗಿ ಎಷ್ಟು ಚಂದ ಕಾಣಿಸ್ತತಿ. ಅದರ ಬ್ರೌನ್ ಕಲರ್ ಅದು ಕಟ್ಟಿ ಇತ್ತಲ್ಲ, ನೀವು ಎಷ್ಟು ಒರೆಸಿರೋನು ಅಷ್ಟು ಕ್ಲೀನನ್ನು ಕಾಣಿಸ್ತಾ ಇರಲಿಲ್ಲ. ಅಡುಗೆ ಮನೆ ಯಾವಾಗ ಒರೆಸ್ಯಾರೋ ಅನ್ನೋಂಗೆ ಕಾಣಿಸ್ತಿತ್ತು, ನನಗಂತೂ ಬೇಜಾರಾಗ್ತಿತ್ತು. ಆದರೆ ಈ ಮನೆಗೆ ಬಂದಮೇಲೆ ನೋಡ್ರಿ, ನನಗೆ ಹೆಂಗೆ ಬೇಕಾಗಿತ್ತಲ್ಲ ಕಿಚನ ಹಂಗೆ ಐತಿ ಈ ಮನೆ ಒಳಗೆ. ನನಗಂತೂ ಭಾಳ ಸೇರ್ತತ್ ನೋಡ್ರಿ ಇವಾಗಿರೋ ಮನೆ. ಇಲ್ಲಿ ಬಟ್ಟೆ ಇಡಾಕೆ ಒಂದು ಜಾಗ ಇಲ್ಲ ಈ ಮನ್ಯಾಗ ನಮಗೆ. ಇಲ್ಲಂತಂದ್ರೆ ನಮಗೆ ಮೂರು ಜನಕ್ಕೆ ಅಗದಿ ಪರ್ಫೆಕ್ಟಾಗಿರೋ ಮನೆ ಐತೆ ನೋಡ್ರಿ ಇದು. ವಾರ್ಡ್ರೋಬ್ ಒಂದೇ ಒಂದು ಐತಿ, ನಮ್ಮ ಬಟ್ಟೆ ಜಾಸ್ತಿ ಇರೋದ್ರಿಂದ ಅದು ಒಂದು ಬಟ್ಟೆ ಇಡಾಕೊಂದು ಜಾಗ ಇಲ್ಲ ಅಷ್ಟೆ. ಇಲ್ಲಂದ್ರೆ ಅಡುಗೆ ಮನೆ ಹಾಲು ಎಲ್ಲ ದೊಡ್ಡದಾಗಿ ನಮ್ಗೆ ಆರಾಮಾಗಿ ಮೂರು ಜನಕ್ಕೆ ಸ್ವಲ್ಪ ದೊಡ್ಡದನ ಐತೆ ಅನ್ಬೋದು. ಚೆನ್ನಾಗೈತಿ ಮನೆ ನೋಡ್ರಿ. ಈಗ ಪಾತ್ರೆ ಎಲ್ಲ ತೊಳೆದು ನಾನು ಅವು ಏನು ಜಿಪ್ಲಾಕ್ ಕವರ್ ಇದ್ವಲ್ಲ, ಅವನ್ನೇನು ಖಾಲಿಯಾಗಿರ್ತಾವಲ್ಲ ಅವನ್ನ ದಿನ ಒಂದು ಎರಡು ಎರಡು ಈ ರೀತಿ ತೊಳೆದು ಇಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಅನ್ಕೊಳಕ್ಕೆ ನೀರೆಲ್ಲ ಸೋರಿ ಡ್ರೈ ಆಗಿರ್ತಾವೆ. ಒಂದು ಒಣ ಅರ್ಬಿ ತೊಗೊಂಡು ಒರೆಸಿ ಇಟ್ಬಿಟ್ಟಿರ್ತೀನಿ. ಮತ್ತೇನಾದರೂ ತರಕಾರಿ ತನ್ನೆ ಅಂದ್ರೆ ಮತ್ತೆ ಹಾಕಿ ಇಟ್ಟಿರ್ತಾನೆ ನಾನು. ಹಂಗಂಗೆ ಯೂಸ್ ಮಾಡಂಗಿಲ್ಲ ಅವ್ನ ಕವರ. ಕ ಜಿಪ್ಲಾಕ್ ಕವರ್ ತೊಳೆದು ಇದು ಒಂದೇನು ಕಟ್ಟಿ ಒರ್ಸಾಕ ಗ್ಯಾಸ್ ಒರ್ಸಾಕ ಇಟ್ಕೊಂಡೇನೆಲ್ಲ ಬಟ್ಟೆ ಇದೂ ಅಷ್ಟೆ ಡೈಲಿ ನೋಡ್ರಿ ಈ ರೀತಿ ನಾನು ಅಲ್ಲೇ ಒಂಚೂರು ಹ್ಯಾಂಡ್ ವಾಶ್ ಹಾಕ್ಕೊಂಡು ಚಂದಾಗಿ ಉಜ್ಜಿ ಹಾಕಿರ್ತೀನಿ. ಒಂದು ನಾಲ್ಕು ದಿವ್ಸಕ್ಕೆ ಒಂದು ಸಾರಿ ಬಿಸಿನೀರಾಗ ನೆನೆ ಇಟ್ಟಿರ್ತೀನಿ. ಏನದು ಸ್ವಲ್ಪ ಸೋಪ್ ಪೌಡ್ರು ಮತ್ತು ತಿನ್ನೋ ಸೋಡಾ ಹಾಕಿ ನೆನೆ ಇಟ್ಟು ಒಗ್ದಿರ್ತೀನಿ. ಆದ್ರೆ ಇದನ್ನ ಒಗೆದು ನಾನು ಜಾಸ್ತಿ ಆಗಿರಲಿಲ್ಲ. ಅಂದ್ರೆ ಇದು ಹೊಸಾದ ತೊಗೊಂಬಿಟ್ಟೆ ನಾ ಈಗ ಒಂದು ನಾಲ್ಕು ತೊಗೊಂಡು ಬಂದಿದ್ನಿ, ಅದರೊಳಗೆ ಇದೊಂದು ಹೊಸ ಪೀಸ್ ಎತ್ಕೊಂಡಿದ್ನಿ. ಹಾಗಾಗಿ ಅಲ್ಲೇ ಸ್ವಲ್ಪ ಹ್ಯಾಂಡ್ ವಾಶ್ ಹಾಕಿ ಅದನ್ನು ವಾಶ್ ಮಾಡಿ ಹಾಕೀನಿ ನೋಡ್ರಿ. ಈಗ ಕಂಪ್ಲೀಟಾಗಿ ಕಿಚನನ್ನು ಕ್ಲೀನ್ ಮಾಡೀನಿ ನಾನು. ಇವಾಗ ಎಲ್ಲ ಕೆಲಸ ಮುಗಿಸಿ ಒಂದು ಸ್ವಲ್ಪ ವಾಕಿಂಗ್ ಮಾಡಿ ಬಂದು ಇವಾಗ ನಾನು ಸಾನ್ವಿ ಮಲ್ಕೊಳಕತ್ತೀವಿ. ವಿಡಿಯೋ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.